बुद्धं शरणं गच्छामि।
ಕಂದ, ನನ್ನ ಕಂದ, ನನ್ನ ಬದುಕಿನ ಬೆಳಕು, ನನ್ನ ಕಣ್ಣಿನ ಮಂಗಳ ದೀಪ ಆರಿ ಹೋಯಿತೆ. ನೀನಿಲ್ಲದ ನನ್ನ ಬದುಕೆಲ್ಲ ಶೂನ್ಯ ಕಂದ. ಅಯ್ಯೋ ದೇವರೇ.
ಗೌತಮಿ, ಎಂತ ಹುಚ್ಚಿದು? ನಿನ್ನೆ ಮಧ್ಯಾಹ್ನ ಸತ್ತ ಶಿಶುವನ್ನು ಶವ ಸಂಸ್ಕಾರಕ್ಕೆ ಒಪ್ಪಿಸದೆ ಹೀಗೆ ಹಠ ಮಾಡುತ್ತಿರುವೆಯಲ್ಲ. ಬೇಡ ತಾಯಿ, ಕೊಟ್ಟು ಬಿಡು ತಾಯಿ, ಕೊಟ್ಟು ಬಿಡು.
ಇಲ್ಲ, ನನ್ನ ಮಗುವನ್ನು ಯಾರಿಗೂ ನೀಡುವುದಿಲ್ಲ. ನನ್ನ ಮಗುವಿಲ್ಲದೆ ನಾನು ಬದುಕಲು ಸಾಧ್ಯವೇ ಇಲ್ಲ. ಯಾರಿಗೂ ನೀಡುವುದಿಲ್ಲ.
ತಂಗಿ, ಇದು ನನ್ನ ಪರಮಗುರು ಬುದ್ಧನ ಆವಾಸಸ್ಥಾನ, ಶಾಂತಿಯ ನೆರೆಮನೆ. ಇಲ್ಲಿ ಇಲ್ಲಿ ದುಗುಡಕ್ಕೆ, ಅಶಾಂತಿಗೆ, ಕಣ್ಣೀರಿಗೆ ಎಡೆಯಿಲ್ಲ ಸಹೋದರಿ.
ಏನೆಂದಿರಿ? ಕಣ್ಣೀರಿಗೆ ಎಡೆಯಿಲ್ಲವೇ? ಹಾಗಾದರೆ ಆ ನಿನ್ನ ಗುರು ನನ್ನ ಮುದ್ದು ಕಂದಮ್ಮನನ್ನು ಮರಳಿ ಜೀವ ನೀಡುವರೇ?
ಮರಳಿ ಜೀವ ಕೊಟ್ಟರೂ ಕೊಡಬಹುದು. ಆತನು ಸಿದ್ಧಜೀವಿ, ಬದುಕನ್ನು ಗೆದ್ದು ನಿಂತವನು.
ನಿಜವೇ? ಹಾಗಾದರೆ ಈಗಲೇ ಭಗವಾನ್ ಬುದ್ಧನಲ್ಲಿ ತೆರಳುವೆ.
ವಂದನೆಗಳು ಗುರುದೇವ.
ಆನಂದ, ಏನಿದು ನಿನ್ನ ವದನದಲ್ಲಿ ದುಮ್ಮಾನ? ನನ್ನನ್ನು ಅರ್ಥ ಮಾಡಿಕೊಂಡು ನೆರಳಿನಂತೆ ಅನುಸರಿಸಿದ್ದ ನಿನಗೂ ಮಾಯದ ನೆರೆ ಕವಿತೆ?
ಇಲ್ಲ ಗುರುದೇವ, ನನ್ನ ನೋವೆಲ್ಲ ತನ್ನ ಕಂದಮ್ಮನನ್ನು ಕಳೆದುಕೊಂಡು ಪರಿತಪಿಸುತ್ತಿರುವ ತನ್ನ ಸಹೋದರಿಗಾಗಿ.
ಬುದ್ಧರೇ, ನೀವು ಸಿದ್ಧಜೀವಿ, ಬದುಕನ್ನು ಗೆದ್ದು ನಿಂತವರು. ದಯಮಾಡಿ ನನ್ನ ಮುದ್ದು ಕಂದಮ್ಮನನ್ನು ಮರಳಿ ಜೀವ ನೀಡುವಿರಾ?
ಅದಕ್ಕೇನಂತೆ ತಾಯಿ, ನಿನ್ನ ಮಗುವಿಗೆ ಮರಳಿ ಜೀವ ನೀಡಬಹುದು. ಆದರೆ ಅದಕ್ಕೆ ನೀನೊಂದು ಮದ್ದು ತರಬೇಕು. ತರುವೆಯ ತಾಯಿ?
ಏನು? ನಾನು ನನ್ನ ಮುದ್ದು ಕಂದಮ್ಮನಿಗೆ ಮರಳಿ ಜೀವ ನೀಡಲು ನಾನೊಂದು ಮದ್ದು ತರಬೇಕೆ? ಹಾಗಾದರೆ ಈಗಲೇ ತರು ಸ್ವಾಮಿ. ಅದು ಯಾವ ಮದ್ದು?
ಅದ್ಯಾವುದೂ ಅಲ್ಲ, ಸಾವೇ ಇಲ್ಲದ ಮನೆಯಲ್ಲಿ ಹೋಗಿ ಒಂದು ಹಿಡಿ ಸಾಸಿವೆಯನ್ನು ತೆಗೆದುಕೊಂಡು ಬರುವೆಯ ತಾಯಿ?
ಅಷ್ಟೇ ತಾನೆ, ಈಗಲೇ ತರುವೆ ಸ್ವಾಮಿ, ಈ ಕ್ಷಣದಲ್ಲಿಯೇ ತರುತ್ತೇನೆ. ತಾಯೇ, ತಾಯೇ, ಒಂದು ಹಿಡಿ ಸಾಸಿವೆ ನೀಡುವಿರಾ?
ಕೇವಲ ಸಾಸಿವೆ ಕಾಳೆ, ಅದಕ್ಕಾಗಿ ಯಾಕಿಷ್ಟು ದನಿದೀರುವೆ? ಈಗಲೇ ತರುವೆ.
ಅಮ್ಮ ನಿಲ್ಲಿ, ಕೇವಲ ಸಾಸಿವೆಯಲ್ಲ, ಸಾವೇ ಇಲ್ಲದ ಮನೆಯ ಸಾಸಿವೆ ಆಗಿರಬೇಕಮ್ಮ, ನೀಡುವಿರಾ?
ಏನಂದೆ? ಸಾವೇ ಇಲ್ಲದ ಮನೆಯ ಸಾಸಿವೆಯೇ? ಹಾಗಾದ್ರೆ ನಮ್ಮ ಮನೆಯಲ್ಲಿ ಸಾಸಿವೆ ಇಲ್ಲ. ನನ್ನ ಅಣ್ಣನನ್ನು ಕಳೆದುಕೊಂಡ ದುಃಖ ಇನ್ನೂ ಹೋಗಿಲ್ಲ.
ಅಮ್ಮ, ಒಂದು ಹಿಡಿ ಸಾಸಿವೆ ನೀಡುವಿರಾ?
ನನ್ನ ಅಮ್ಮನನ್ನು ಕಳೆದುಕೊಂಡು ಎಂಟು ದಿನವೇ ಕಳೆದಿಲ್ಲ, ಎಲ್ಲಿ ತರಲಿ? ನಿನಗೆ ಸಾವಿಲ್ಲದ ಮನೆಯ ಸಾಸಿವೆ.
ನೀವು ಸಾಸಿವೆ?
ಮೂರು ಮಕ್ಕಳನ್ನು ಒಯ್ದ ಆ ದೈವ, ಆ ಕುರುಡು ದೈವ, ಹುಟ್ಟಿದ ನಾಲ್ಕನೇ ಕೂಸನ್ನು ಕಳೆದುಕೊಂಡ ದುಃಖದ ಕಡಲಲ್ಲಿ ದುಃಖದ ಕಡಲಲ್ಲಿ ಮುಳುಗಿದ ನನ್ನನ್ನು ಹೀಗೆ ಕೇಳಿ ಅಣುಕಿಸಲು ಬಂದಿರುವೆಯಾ?
ಇಲ್ಲ ಇಲ್ಲ, ಎಲ್ಲೆಲ್ಲಿಯೂ ಒಂದೇ ಸೊಲ್ಲು. ಅಯ್ಯೋ, ಸಾವಿಲ್ಲದ ಮನೆಯೇ ಇಲ್ಲ, ಸಾವಿಲ್ಲದ ಮನೆಯೇ ಇಲ್ಲ. ಇನ್ನು ನನಗೆಲ್ಲಿ ಸಿಗಬೇಕು ಸಾವಿಲ್ಲದ ಮನೆಯ ಸಾಸಿವೆ? ಅಯ್ಯೋ, ನನಗೆಲ್ಲಿ ಸಿಗಬೇಕು ದೇವರೇ? ಬುದ್ಧರೇ,
ಬಂದೆಯ ತಾಯಿ, ತಂದೆಯ ಆ ಹಿರಿಮದ್ದು ನಿನ್ನ ಮಗುವಿನ ಪ್ರಾಣವನ್ನು ಉಳಿಸಲು.
ಎಲ್ಲಿಯ ಸಾಸಿವೆ ಗುರುದೇವ, ಎಲ್ಲಿಯ ಸಾಸಿವೆ? ಕೇವಲ ಸಾಸಿವೆ ಎಲ್ಲರ ಮನೆಯಲ್ಲಿ ಇತ್ತು, ಆದರೆ ಸಾವಿಲ್ಲದ ಮನೆಯ ಸಾಸಿವೆ ಎಲ್ಲಿಯೂ ಇರಲಿಲ್ಲ ದೇವ.
ಹಾಗಾದರೆ ನೀನು ಸಾವಿಲ್ಲದ ಮನೆಯ ಸಾಸಿವೆ ತರಲಿಲ್ಲವೇ?
ಇಲ್ಲ ಗುರುದೇವ, ಇಲ್ಲ. ಎಲ್ಲಿ ಹೋದರೂ ಅಲ್ಲಿ ಮೃತ್ಯುವಿನ ರಿಂಗಣ ಕುಣಿತ, ಪ್ರತಿ ಮನೆಯಲ್ಲೂ ಸಾವಿನ ನಿರಂತರ ಕುಣಿತ ದೇವ, ನಿರಂತರ ಕುಣಿತ.
ಜಾತಸ್ಯಂ ಮರಣಂ ಧ್ರುವಂ, ಹುಟ್ಟಿದವರು ಸಾಯಲೇಬೇಕು. ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಮಕ್ಕಳುಗಳೆಂಬ ಮೋಹಕ್ಕೆ ಸಿಲುಕಬಾರದು ತಾಯಿ.
ದೇವ, ಮೋಹದ ಪರೆ ಮುಚ್ಚಿದ ನನ್ನ ಕಣ್ಣನ್ನು ತೆರೆದಿರಿ ನೀವು. ಶವವನ್ನು ಸಂಸ್ಕಾರಕ್ಕೆ ಬಿಟ್ಟುಕೊಡುತ್ತೇನೆ, ಕನಸನ್ನೆಲ್ಲ ಮರೆಯುತ್ತೇನೆ.
ನಿನ್ನ ಕನಸನ್ನು ಮರೆತು ಜ್ಞಾನದ ಪಥದಲ್ಲಿ ಹೆಜ್ಜೆ ಸಾಗಿಸು, ನಿನಗೆ ಶುಭವಾಗಲಿ.
ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.